ಇಲ್ಲಿ ನಮ್ಮ ನರಗುಂದ ಟೌನ್ ಬಿಟ್ಟು 2 ಕಿಲೋಮೀಟ್ರ್ ದೂರಿಗೆ ರೀ. ಇಲ್ಲಿ ಕೊಣ್ಣೂರು ರೋಡಿಗೆ, ಇಲ್ಲಿ ಕೊಣ್ಣೂರು ರೋಡಿಗೆ ಇಲ್ಲಿ ರಾಜುಗೌಡ ಪಾಟೀಲ್ ಅಂತ ಹೇಳಿ ಕ್ಯಾಶ್, ಅಜ್ಜುಗೌಡ ಪಾಟೀಲ್ ಅವ್ರದ್ದು ಇಲ್ಲಿ ಒಂದು ಕಾಲೇಜ್ ಐತ್ರಿ. ಕಾಲೇಜ್ ಹತ್ರ ಒಂದು ಹಾವು ಬಂದತ್ತಂತಂದು ಹೇಳಿದ್ರದ್ದು ಅಲ್ಲಿ ಕಾಣ್ತತ್ತಲ್ಲ ಅದು ಕಾಲೇಜ್. ನಾನು BR ಸೂರ್ಯಬನ್ ಅಂತೇಳಿ ಹೋಮ್ವರ್ಕ್ ಕೆಲಸನೂ ಮಾಡ್ತೀನಿ ಸರ. ಇದನ್ನು ಅವಾಗ ಇದನ್ನು ರಕ್ಷಣೆದೊಳಗೆ ರಕ್ಷಣೆ ಮಾಡ್ತೀನಿ. ಈಗ ಅಲ್ಲಿ ಐತೆ ಅಂತೇಳಿ ಕಾಕೊಂಡು ನಿಂತಾರ. ನೋಡೋಣ ಸರ್, ಅದು ಯಾವ್ದು ಹಾವು ಅನ್ನೋದು ನೋಡಿ ಅದನ್ನು ರೆಸ್ಕ್ಯೂ ಮಾಡ್ಬೇಕು. ಈ ಡೇಂಜರು ಆಗ್ಬೋದು, ಇಲ್ಲ ಡೇಂಜರು ಆಗಕ್ಕಿಲ್ಲ, ಆದ್ರೆ ಹುಷಾರಾಗಿ ಹಿಡಿಬೇಕು ಅನ್ನೋದು ನಮ್ಮದು ಒಂದು. ಅದು ಹುಷಾರಾಗಿ ಹಿಡಿಯೋಣ. ಆದರೆ ನಂದು ಒಂದು ಯೂಟ್ಯೂಬ್ ಚಾನಲ್ ಐತ್ರಿ ಸರ್, ಅದು ಯೂಟ್ಯೂಬ್ ಚಾನಲ್ ಐತಿ ಸ್ನೇಕ್ ಬುಡ್ಡ ನರಗುಂದ ಅಂತೇಳಿ ಕ್ಯಾಶೆ. ಅದನ್ನು ಹೊಡೆದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಕೊಡಿರಿ, ಮತ್ತು ನೀವು ಬೇರೆದವ್ರಿಗೆ ಶೇರ್ ಮಾಡಿರಿ. ದಯವಿಟ್ಟು ಇಲ್ಲಿ ಕೈ ಮುಗಿದು ಕೇಳ್ತೇನೆ, ನೀವು ಒಂದಿಟ್ಟು ನಮ್ಗೆ ಫಾಲೋವರ್ಸ್ ಮಾಡ್ದಂಗೆ ಆಕತಿ ಅಂಥೇಳಿ. ಅದ್ರ ಸಂಬಂಧ ಅವರು ಇಲ್ಲಿ ಬಂದತ್ತೆ ಅಂತ ಹೇಳ್ತಾರೆ. ನೋಡೋಣ ಸರ್, ಅದು ಎಲ್ಲಿ ಐತೆ ನೋಡೋಣ. ಇಲ್ಲೇ ನೋಡೋಣ ಸರ್, ಅದು ಕಾಲೇಜ್ ಹತ್ರ ಮುಂದೆ ಬಂದೈತೆ ಅಂತಾರೆ. ನೋಡೋದು ಅದ ನೋಡ್ಕೊಂತದಾರ. ಇವರು ನಮ್ಮ ಅಜ್ಜುಗೌಡ ಪಾಟೀಲ್ರವ್ರು ಸರ್ತಿಗೊಮ್ಮೆ ಇಲ್ಲಿ ಬಂದಾಗೆಲ್ಲ ರಕ್ಷಣೆ ಮಾಡಿ ಮಾಡಿ ಕಳ್ಸಾಕತ್ತಾರ ಇಲ್ಲಿ. ಯಾಕಂದ್ರೆ ಇದು ಕಾಲೇಜ್ ಇನ್ನೂ ಕಟ್ಟಡದ ನಿರ್ಮಾಣದೊಳಗೆ ಐತಿ. ಇಲ್ಲಿ ಡಿ ಎಡ್ ಕಾಲೇಜ್ ಅಲ್ರಿ ಇದು, B Ed D Ed college ಇಲ್ಲಿ ಆಗೋದೈತಿ. ಇಲ್ಲಿ ಮಾಡಾಕತ್ತಾರ ರೀ ಇಲ್ಲಿ ಹೊರಬೀಸ್ ಒಳಗೆ. ಯಾಕಂದ್ರೆ ಭಾರಿ ಚಂದ ಆಗೈತಿ ಇಲ್ಲಿ ಈ ಕಾಲೇಜ್. ಆದ್ರೆ ಕೊಣ್ಣೂರು ರೋಡಿಗೆ ಐತಿ ಸರ್ ಇದು ಅಜ್ಜಗೌಡ ಪಾಟೀಲ್ ಅವ್ರದ್ದು. ನೋಡೋಣ, ಇಲ್ಲಿ ಒಂದು ಸ್ನೇಕ್ ಬಂದೈತೆ ಅಂದ್ರೆ ಯಾವ್ದ್ರಿ ಅದು, ಯಾವಾಗ ಬಂದೈತೆ ರೀ ಸರ್?
ಈಗ ಒಂದು ಅರ್ಧ ತಾಸು ಆತು ನೋಡ್ರಿ.
ಅರ್ಧ ತಾಸು ಅದಂತಂದು ನೋಡ್ಕೊಂಡು ನಿಂತಾರದು. ಎಲ್ಲಿ ಅದ್ರಾಗ ಐತ್ರಿ ಅದು? ಯಾಕಂದ್ರೆ ಅದು ಡೇಂಜರ್ಸ್ ಹಾವು ನಾಗರಾಮ ರೀ ಅದು. ಹಾಂ, ನಾಗರಾಮ ಅಂತ ಹೇಳ್ತಾರೆ ರೀ ಅವ್ರು. ಎಲ್ಲರೂ ಇಲ್ಲಿ ಕಾರ್ಯಾಗಾರ ನೋಡ್ಕೊಂಡ್ರೆ ಅಕ್ಕಾರ ಭಾಳ ಸತಿ ಇಲ್ಲಿ ಅವ್ರ ಹತ್ರ ಇಲ್ಲಿ ಯಾವುದೇ ಹಾವು ಬಂದ್ರೂ ಅವ್ರು ರಕ್ಷಣೆ ಮಾಡಿ ಕ್ಯಾಶ್ ಬೇರೆ ಜಾಗಕ್ಕೆ ಬಿಡೋದು ಕೆಲಸ ಮಾಡ್ತಾರೆ. ಯಾರು ಬಡಿಯಾಕೆ ಬಂದರು ಅದನ್ನ ಬಡಿಬೇಡ್ರಿ, ಅದನ್ನು ರಕ್ಷಣೆ ಮಾಡಿ ಕಳ್ಸೋಣ ಅಂತೇಳಿ ಅವ್ರಿಗೆ ತುಂಬ ಧನ್ಯವಾದ ಹೇಳ್ಬೇಕು. ಯಾಕಂದ್ರೆ ಅದು ಪರಿಸರ ಒಳಗೆ ಇರ್ಬೇಕಾಗಿತ್ತು ರೀ ಅದು ಹಾವು. ನಾವು ಅದನ್ನ ರಕ್ಷಣೆ ಮಾಡಿದರೆ ನಮ್ಮ ಪರಿಸರ ಚಲೋ ಇರ್ತೈತೆ ರೀ. ಎಲ್ಲಿ ಐತ್ರಿ ಅದು? ಕಟ್ಟಿಗೆ ಒಳಗೆ ಐತೆ. ನೋಡ್ಕೊಂತ ಇದ್ರಿ, ಕಾಣವಲ್ಲಲ್ರಿ. ತಡ್ರಿ, ಒಂದೀಟ್ ಒಂದೀಟ್ ಇದನ್ನ ನೋಡ್ತೀರಿ, ಐತೆ ಇಲ್ಲ ನೋಡೋಣ ಸರ್. ಇರಾಕಿಲ್ಲ ಅನಿಸ್ತದೆ ನನಗೆ. ಎಲ್ಲಿ ನೋಡ್ಕೊಂತ ಇದ್ರಿ?
ಹ್ಞೂ, ನೋಡ್ಕೊತಾ ಇದ್ದೇವ್ರಿ.
ಅಲ್ಲೇ ಇರ್ಬೋದು ಇರ್ಬೋದು, ನೋಡು. ಅದೇ ಎಲ್ಲಿ ಹೋಗಿರ್ತೈತೆ ಗೊತ್ತಾಗತ್ತೆ. ಗುದ್ದ ಐತ್ರಿ ಮಾರ, ಗುದ್ದಿನಾಗ ಹೋಗೈತೆ ಅದು.
ಹಾಂ.
ಇಲ್ಲಿ ಇಲ್ಲಿ ನೋಡೋಣ ತಡ್ರಿ. ಇಲ್ಲ ಇಲ್ರಿ, ಗುದ್ದ ಐತೆ. ಎಲ್ಲೈತ್ರಿ?
ಅಲ್ಲೇ ಕೂತ ಅಲ್ಲೇ ಇಲ್ಲ ಮಾಲ್ ಬಿದ್ದೈತ್ರಿ ಅದ್ರಾಗ ಅದು.
ನೀಟ್ ಹಾಡ್ಬೇಕು ನೋಡ್ರಿ ಇದನ್ನ. ತಗೋರಿ ಸರ್. ನೋಡ್ರಿ, ಅದನ್ನ ಹಡ್ಬೇಕು. ಇಲ್ಲೇ ಗುದ್ನ್ಯಾಗ ಹೋಗೈತ್ರಿ ಅದು. ನೋಡೋಣ ಈಗ ಹೋದ್ನ್ಯಾಗಿತ್ರ ಅಂದ್ರೆ ಇಲ್ಲೇ ಇರ್ಬೇಕ್ರಿ ಅದು, ಭಾಳ ದೂರ ಇರುದಿಲ್ಲ. ಯಾಕಂದ್ರೆ ಗಟ್ಟಿ ನೆಲ ಐತೆ ಇಲ್ಲಿ, ಅದು ಗಟ್ಟಿ ನೆಲದಾಗ ಹೋಗಿರ್ಬೇಕು ಅನ್ಸತ್ತೆ. ಏನಾತ್ರಿ?
ಬಾಕ್ಸ್ ಐತೆ ಅದು ಬುಡಕ.
ಹೌದ್ರಾ?
ಮಾಲ್ ಬಿದ್ದಿದ್ರಿಪ್ಪ ಅದು.
ಹ್ಞೂ, ಇಲ್ಲೇ ಒಳಗೈತೆ ಅಂತ. ತಮ್ಮ, ನಾ ಹೇಳ್ದಷ್ಟು ಹಡ್ಡ ಇಲ್ಲೇ ಹಡ್ಡ ಹಡ್ಡ ಅದನ್ನ. ಹಾಂ, ಅಲ್ಲೇ ಹಡ್ಡ ಹಾಕಿಯಲ್ಲ, ಕಲ್ಲು ಎಬ್ಸ್ ಅದನ್ನ ಹೇಳ್ತೀನಿ, ಕಲ್ಲು ಎಬ್ಸ್.
ಇಲ್ಲ, ಈತ ಎಲ್ಲಿ ಹೋಗಿಲ್ಲ, ಅದು ಅಲ್ಲೇ ಗಪ್ಪ ಐತಂತೆ ಏನ.
ಯಾಕಂದ್ರೆ ಅದು ಐತೆ ಅಂತಾರೆ, ಅಲ್ಲೇ ನೋಡ್ಕೊಂಡು ನಿಂತಾರ. ನಾನು ನೋಡೋಣ್ರಿ ಅದು ಎಲ್ಲಿ ಐತಿ ಇದ್ರಾಗ ಬರ್ತದೆ.
ಆತ ಇಲ್ಲ, ನೀ ಇಲ್ಲೇ ನಿಂತು.
ಇಲ್ಲ ರೀ, ಇಲ್ಲಿ ತಡ್ರಿ, ಹಾಕ್ ಹಾಕ್ ಹಾಕ್, ಪೂರ ಹಾಕಿ ಹೇಳ್ತೇನೆ, ಪೂರ ಹಾಕ್ ಅದಕ್ಕೆ ಹಾಕ್ ಹಾಕ್ ಎಬ್ಸ್. ಆ ಕಲ್ಲು ಬುಡ್ಕ ಇರ್ಬೇಕದು. ಹ್ಞೂ, ಇನ್ನೂ ಕರೆಕ್ಟಾಗಿ ಬಂದು ಕರೆಕ್ಟಾಗಿ ಕುಂದ್ರವಲ್ಲ, ದೊಡ್ಡದೈತಿ. ಹ್ಞೂ, ಇನ್ನು ತೋರಿಲ್ಲಿ ಹಿಡಿಲಿ ಅದನ್ನ ಇಂತ ಅವ ಇಂಥವು ಇದನ್ನ ಹಿಡಿದ್ರೆ ಕಟ್ಟಿ ನೋಡಿ ಸರಿ. ಇಲ್ಲೇ ಐತಿ, ಮ್ಯಾಗ ಹೋಗೈತೆ ಕಾಲು.
ದೊಡ್ಡದೈತಿ.
ಇನ್ನೊಬ್ಬ ತಗೋಬರ್ರಿ ಇದನ್ನ.
ಉದ್ದ ಐತ್ರಿ ಅದು, ಮಗ್ಳು ಹಿಂಗೆ ಐತ್ರಿ ಅದು, ಬೋಕ್ ಐತ್ರಿ.
ಬೋಕ ಐತೇನ್ರ?
ಉದ್ದ ಹಾಂ, ಬೋಕ ಐತ್ರಿ ಅದು. ಇಲ್ಲೇ ಸರ್ದತ್ರಿ ಅದು ಬಾಡಿ ಮಗ.
ಅದು ಹೆಡ್ ಬರೋ. ಇಲ್ಲಿ ನಾಗರಾವ್ ಕಾಂತ್ರಿ ಅದ, ಒಳಗೆ ಗುದ್ನೆ ಹೋಗಿತ್ತ. ಪಕ್ಕ ಗೋಧಿ ಬಣ್ಣದ ಹಾವು ಐತದ ನಾಗರಾವು. ಅದನ್ನು ರೆಸ್ಕ್ಯೂ ಮಾಡಿ ಕ್ಯಾಶ್ ನೀವು ಒಂದು ಮಾಡಿರಿ. ಹಾಂ, ಇಲ್ಲೇ ಐತಿ ಸರ್ ಅದು.
ಅಲ್ಲೇ ಅದಾರ ನೋಡ್ರಿ.
ನೋಡಿದ್ವಿ, ಅದು ಬೇರೆ ಕಡೆ ನೋಡಿಲ್ಲ. ಇದು ಕಲ್ಲಾಗ ಪಕ್ಕ ಇಲ್ಲಿ ಅದು. ಇದು ಅಲ್ಲೇ ಅಲ್ಲೇ ಒಳಗೆ ಹೊಂಟೈತಿ ಈಗ ಅದು. ಇಲ್ಲೇ ಐತಿ ನೋಡ್ದ. ನೋಡ್ರಿ, ತೋರಿ, ಹಿಡೀರಿನ, ಹಿಡಿತೀರಿನ. ಮತ್ತು ಅದು ಹೋದ್ಮ್ಯಾಗ.
ರೀ ಇಲ್ಲ ಹೋದವ್ರಿ. ಮೊನ್ನೆ ಇತ್ತಲ್ರಿ ನಮ್ಮ ಮನೆ ಮುಂದೆ. ಮೊನ್ನೆ ಇತ್ತಲ್ಲ, ಅಷ್ಟೇ ಐತಿ ನೋಡ್ರಿ. ಸೇಮ ಮೊನ್ನೆ ಇದ್ದಿದ್ದು ಕಲರ್ ಸೇಮ.
ನೀವು ಕರೆಕ್ಟ್ ಮಾಡ್ರಿ, ನಿಮ್ಮ ಯಾರು ಬರ್ತತನ ಅದ.
ಕರೆಕ್ಟ್ ಮಾಡ್ರಿ.
ಯಾವಾಗಲೂ ನೀವು ಕರೆಕ್ಟಾಗಿ ಹಿಡ್ಕೊಂಡಿರ್ಬೇಕು. ನನ್ನ ಕಡೆ ಇರ್ತೈತೆ ಅದು ಹಾವು. ನೀವು ಯಾಕೆ ಅಷ್ಟೇ ಹೆದ್ರಿ ಹೆದ್ರಿ ಇದು ಮಾಡ್ತೀರಿ? ಇತ್ತ ಬರ್ರಿ, ಅಷ್ಟು ಬರ್ರಿ, ನೀವು ಅಲ್ಲೇ ಇರು. ಯಾಕಂತಂದ್ರೆ ಇವು ಇದು ನೋಡಿಲ್ಲ, ಪಕ್ಕ ಅದ್ರಾಗ ಇರೋದು ಬೇರೆ ಆಗತ್ತೆ ಇದು.
ಹಾಂ ರೀ.
ಹಾಂ, ಇದು ಯಾಕಂದ್ರೆ ಇದು ಈ ನಿಮ್ಮ ಮನೆ ಮುಂದೆ ಇತ್ತಲ್ರಿ, ಅದ್ರ ಅದ ಸೇಮ ಐತಿ ನೋಡ್ರಿ, ಅದ ಸೈಜ್ ಇದು, ಅದ ಸೇಮ ಐತಿ ಇದು.
ಹಾಂ ರೀ, ಹೌದು. ಅದ ಕಲರ್ ಗಿಲರ್ ಅದ ಸೇಮ್ ಐತ್ರಿ. ಮತ್ತೆ ಹೊಳ್ಳಿ ಬರತ್ತನ್ರಿ ಮತ್ತೆ?
ಹೇ ಹೇ ಇಲ್ರಿ ಅಮ್ಮಾರ, ಅಷ್ಟು ಬರೋದಿಲ್ಲ ಅವು. ಯಾಕಂದ್ರೆ ಸಾಧ್ಯನೇ ಇಲ್ಲ ಅದು ಬರಾಕ. ಹಾಂ, ಭಾಳ ಅವು ಎಲ್ಲ ಅವು ದೂರ ದೂರ ಹೋಗ್ಬಿಟ್ಟಿರ್ತೀವ ನಾವು.
ಅಲ್ರಿ, ಹಾಲು ಇಟ್ಟು ಕುಡಿದಿಲ್ಲನ್ರಿ ಇವು?
ಇಲ್ರಿ ಅಮ್ಮ, ಇಲ್ಲ ಇಲ್ಲ ಇಲ್ಲ, ಹಾಲು ಕುಡುದಿಲ್ಲ ಅವು. ಯಾಕಂತಂದ್ರೆ ಇದ್ರದ್ದು ಜೀರ್ಣ ಮಾಡೋ ಶಕ್ತಿನೇ ಇಲ್ರಿ ಅದಕ್ಕೆ ಹಾಲು ಕುಡಿಯಾಕ.
ಮತ್ತೆ ಹಂಗ ಹಾಲು.
ಯಾಕಂತಂದ್ರೆ ಅದ್ರ ಮೇನದ ಮುಳುಕಿನ ತಿಳು ಇರ್ತೈತ್ರಿ ಅದು. ರೌಂಡ್ಲಿ ರೌಂಡ್ಲಿ ಸ್ವಲ್ಪ ಜನಕ್ಕೆ ರೌಂಡ್ ನಿಧಾನಿಸಿದೆ. ಯಾಕಂತಂದ್ರೆ ಭಾಳ ಡೇಂಜರ್ ರೀ ಹಾವ್ರಿ ಇದು. ಯಾಕಂದ್ರೆ ನಾಗರಾವ್ ಅಂದ್ರೆ ಡೇಂಜರ್ ಅದು.
ನಮ್ಮ ಮನೆ ಮುಂದೆ ಇದ್ದಿದ್ದ ಕಲರ್ ಇದು ಸೇಮ್ ಐತಿ ನೋಡ್ರಿ.
ಹಾಂ,
ನಮ್ಮ ಮನೆ ಮುಂದೆ ಮೊನ್ನೆ ಇತ್ತಲ್ಲ, ಅದು ಇದು ಸೇಮ್ ಐತಿ ನೋಡ್ರಿ.
ಹೌದು ಹೌದು ಹೌದು, ಭಾಳ ಭಾಳ ಡೇಂಜರ್ ರೀ.
ದೊಡ್ಡ ಐತ್ರಿ ಇದು ಅದಕ್ಕಿನ.
ಹಾಂ, ಯಾಕಂತಂದ್ರೆ ಇವಕ್ಕೆ ನಾವು ಹೊಡಿಬಾರ್ದ್ರಿ.
ಉಸ್ ಅಂತ ಮುಗಿದದ.
ಇದರ ರಕ್ಷಣೆದೊಳಗೆ ನಾವು ಮಾಡಿದ್ವಿ ಅಂದ್ರೆ ಎಲ್ಲಾನು ಇದು ಆಕತಿ. ನಮ್ಮ ಪರಿಸರ ಚಲೋ ಇರ್ತೈತಿ, ನಾವು ಚಲೋ ಇರ್ತೇವೆ ರೀ. ನಾಳೆ ಕಡ್ದಾಗ ಇದ್ರ ಸ್ನೇಕ್ ಆ್ಯಂಟಿವೆನಮ್ ಇದ್ರಲಿಂದನ ಹಾಕ್ತಾರೆ ರೀ. ಇದು ವಿಷ ತೊಂದ ಸ್ನೇಕ್ ಆ್ಯಂಟಿವೆನಮ್ ಮಾಡಿರ್ತಾರೆ. ಹಿಂಗಾಗಿ ಯಾರು ದಯವಿಟ್ಟು ಬಡಿಬೇಡ್ರಿ. ಹಂಗೆ ಸ್ನೇಕ್ ಎಕ್ಸ್ಪರ್ಟ್ ಇದ್ದಾರ ಕರೀರಿ. ಇಲ್ಲಿ ನಮ್ಮ ಅಜ್ಜು ಪಾಟೀಲ್ ಸರ್ ಅವ್ರ ಕಾಲೇಜ್ ಇದು ಡೇಡ್ ಏನ್ರಿ, ಬೇಡ್ ಇದು ಬೇಡ್ ಕಾಲೇಜ್ ಎದುರುಗಳಿ ಏನೇ ಬಂದ್ರು ಅವರು ಒಂದು ಯಾವ್ದಾರ ಒಂದು ಸಣ್ಣ ಪ್ರಾಣಿ ಬರಲಿ, ಅದನ್ನು ಉಳ್ಸಕ್ಕೆ ಅವರು ಅಗದಿ ನಮಗೆ ಎಲ್ಲೇ ಇದ್ರೂ ಕಾಲ್ ಮಾಡಿ ಗಾಡಿ ಕೊಟ್ಟು ಕಳಿಸಿ ನಮ್ಗೆ ಕರ್ಸ್ಕೊಂಡ ಇದನ್ನು ರಕ್ಷಣೆ ಮಾಡ್ತಾರೆ ರೀ.
ಏನ್?
ಅದಕ್ಕೆ ದಯವಿಟ್ಟು ಯಾರು ಇದನ್ನು
ನಿಮ್ಮ ಸುಮ್ಮನೆ
ಇದು ಮಾಡಬೇಡ್ರಿ.
ಇಲ್ಲ ಇಲ್ಲ ಇಲ್ಲ,
ಯಾಕಂತಂದ್ರೆ ಇವು ಭಾಳ ಇದು ಇರ್ತೈತೆ ರೀ.
ಡಬ್ಬಿ ಕೊಡ್ರಿ.
ಹಾಂ, ಯಾಕಂದ್ರೆ ನಾವು ರಕ್ಷಣೆ ಮಾಡಿದ್ರಿ ಅಂತಂದ್ರೆ ಅದನ್ನು ನಮ್ಮ ಪರಿಸರ ಒಳಗೆ ನಮ್ಗೆ ಅಗದಿ ವಾತಾವರಣ ತಂದು ಕೊಡ್ತಾರೆ. ಇಲ್ಲಿ ಡಬ್ಬಿ ತೊಂಬರಪ್ಪ, ಇಡ ಬಗಸ್ ಬಗಸ್.
ಬಾಗ ಸರ್.
ಬೂಸ್ ಕೈ ಬಿಟ್ಬಿಡ, ನೀ ಬೂಸ್ ಕೈ ಬಿಡ, ನೀ ಹೋಗ, ಕೈ ಬಿಡ.
ಹಲೋ, ಹೇಳೋಬ. ಭಯ ಆಕೈತಿ ನಾಯಿ. ತಡಿ ಹಸ್ತ, ತಡಿ, ಇಲ್ಲಿ ಹಾಂ ಹಿಡ್ಯಾತೆ, ಹಾಂ ಹಿಡ್ಯಾಕತ್ತೈತಿ, ಹಸ್ತ.
ಯಾನೇ ಅವ್ರು ಬರೋದು ಸರ್ ನಿಮಗಿಲ್ಲ.
ಇದು ಮೂರು ಹಾವ, ಮೂರು ನಾಲ್ಕು ಹಾವ ಅದ್ರಿ, ಮೂರು ಹಾವ.
ಬರೀ ಮೂರ್ ಯಾಕ್ರಿ? ನಾಲ್ಕನೇ ಫಸ್ಟ್ ಮನ್ಯಾಗ ಒಂದ್ ಹಿಡ್ದಾರ, ಆಮೇಲೆ ಇಲ್ಲಿ ಒಳಗೆ ಕಾಲೇಜ್ನಾಗ
ಹಾಂ,
ಅದ ಅದೇ ಹಾಂ.
ಓಡಾಡಕ ನೀವು ಕರ್ದ ಅದು ಮೊನ್ನೆ ಒಂದ್ ಹಿಡ್ದಾರ.
ಮನ್ಯಾಗ ಒಂದು ನಾಗರಾವ್ ರೀ, ಆಮೇಲೆ ಇಲ್ಲೊಂದು ನಾಗರಾವ್, ಒಳ್ಳೆ ಅಲ್ಲಿ ಮನೆ ಮುಂದೆ ಎರಡು ಎರಡು ನಾಗರಾವ್.
ಹಾ, ಮೊನ್ನೆ ಒಂದ್ ಹಿಡ್ದಾರ. ನಾಲ್ಕನೇ. ಐದನೇದ.
ಹಾಂ,
ನಾವ್ ಇನ್ನೂ ಎರಡು ಮೂರು ಯಾವ ಕೈ ಬಿಟ್ಟೆ ಹೋಲ್ ಬಿಡೋದಂತೇಳಿ. ಎಲ್ಲಿ ಪ್ರತಿ ಸಾರಿ ಕೈ ಅಂತೇಳಿ. ಅಲ್ಲೇ ಹೋಲ್ಪ ಅಲ್ಲೇ.
ಇವರ ನಮ್ಮ ಮಕ್ತುಂಬಯ್ಯರವ್ರ ಫೋನ್ ನಮ್ದು ಕ್ಯಾಮ್ರಾಮನ್ ಆಗಿದ್ರೆ ಅಗದಿ ಚಂದಕ್ಕೆ ಕ್ಯಾಮ್ರಾ ವಿಡಿಯೋ ಮಾಡಿದ್ರೆ ಇವ್ರಿಗೆಲ್ಲ ತುಂಬ ಧನ್ಯವಾದ ಹೇಳ್ಬೇಕು. ಯಾಕಂದ್ರೆ ಇಲ್ಲಿ ಸಿಬ್ಬಂದಿ ವರ್ಗದವ್ರು ಯಾರೂ ಅದನ್ನು ಬಡಿಯೋಕೆ ಮುಂದೆ ಹೋಗೋದಿಲ್ಲ. ಇದನ್ನು ರಕ್ಷಣೆ ಮಾಡ್ಕೇಸಿ ಬೇರೆ ಜಾಗಕ್ಕೆ ಬಿಡೋ ಕೆಲಸ ಮಾಡ್ತಾರೆ. ಇದು ಒಳ್ಳೆಯ ಕೆಲಸ, ಎಲ್ಲರೂ ಇದನ್ನು ರಕ್ಷಣೆ ಮಾಡ್ಬೇಕು. ನಾವು ದಯವಿಟ್ಟು ಯಾರು ಇದನ್ನು ಬಿಡಬೇಡ್ರಿ ಅನ್ನೋದು ನಾವು ಒಂದು ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ನಮ್ಮ ಕಡೆಯಿಂದ ಇವ್ರಿಗೆ ತುಂಬ ಧನ್ಯವಾದ ಹೇಳ್ಬೇಕು. ನಮ್ಮ ಅಜ್ಜು ಪಾಟೀಲ್ ಸರ್ ಅವ್ರಿಗೆ ನಮಸ್ಕಾರ ಸರ. ಜೈ ಹಿಂದ್, ಜೈ ಕರ್ನಾಟಕ.